ಕೆಲವು ಸಂದರ್ಭದಲ್ಲಿ ನಾನು ವಿಷಯಾಧಾರಿತವಾಗಿ ಶಾಸನ ಸಭೆಯಲ್ಲಿ ಚರ್ಚೆ ಮಾಡಿದಂಥ ಸಂದರ್ಭದಲ್ಲೂ ಕೂಡ ನನಗೆ ರೈತರ ವಿಧೇಯಕ ರೈತರ ಪರವಾಗಿ ಪಾಸ್ ಮಾಡುವಂಥ ಸಂದರ್ಭದಲ್ಲಿ ಮತ್ತು ಎ ಪಿ ಎಂ ಸಿ ಬಿಲ್ಲನ್ನು ಪಾಸ್ ಮಾಡುವಂಥ ಸಂದರ್ಭದಲ್ಲಿ ಕೂಡ ರೈತರ ಹೆಸರು ಹೇಳ್ಕೊಂಡು ರಾಜಕೀಯ ಮಾಡುವಂಥ ಜಾತ್ಯತೀತ ಜನತಾದಳ ಪಕ್ಷದ ನಾಯಕರು ವಂಚನೆ ಮಾಡಿದರು. ಆ ದಿನ ನಾನು ರೈತರ ಪರವಾಗಿ ನಾನು ಕಾಂಗ್ರೆಸ್ ಪಕ್ಷದ ನಿಲುವನ್ನ ನಾನು ಪ್ರತಿಪಾದಿಸಿ ನಾನು ಶಾಸನ ಸಭೆಯಲ್ಲಿ ಆತ್ಮಸಾಕ್ಷಿಯಿಂದ ನಾನು ಮತ ಚಲಾವಣೆ ಮಾಡಿದೆ. ಈ ಎಲ್ಲ ಸಂದರ್ಭಗಳು ನನಗೆ ಬಹಳ ಬೇಸರ ತರ್ತಾ ಇತ್ತು ಆ ಪಕ್ಷದಲ್ಲಿ. ಅದರಿಂದ ನಾನು ಈ ಪಕ್ಷದಲ್ಲಿ ಅಂತರವನ್ನು ನಾನು ಕಾಯ್ದುಕೊಂಡೆ ಮತ್ತು ಆ ಪಕ್ಷದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮತ್ತು ಬೇರೆ ಎಲ್ಲ ವರ್ಗದ ಜನರಿಗೆ, ಕಾರ್ಯಕರ್ತರಿಗೆ, ನಿಷ್ಠಾವಂತರಿಗೆ ಅವಕಾಶ ಇಲ್ಲ ಅವರುಗಳಿಗೆ ಅಂತಕ್ಕಂಥದ್ದನ್ನು ನಾನು ಚೆನ್ನಾಗಿ ಮನಗಂಡು ಈಗ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ನಾನು ಅಂತರ ಕಾಯ್ಕೊಂಡು ವಿಧಾನಮಂಡಲದ ಅಧಿವೇಶನದಲ್ಲಿ ವಿಷಯ ಆಧಾರಿತವಾಗಿ ಜಾತ್ಯತೀತ ಮನೋಭಾವನೆಯಿಂದ ನಾನು ಕೆಲಸ ಮಾಡ್ತಾ ಬಂದಂಥವನು.